ಈ ಆಸ್ಪತ್ರೆಯನ್ನು ಲೋಕಾರ್ಪಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಹಾಗಾಗಿ ನಾನು ಪ್ರತಿ ಇಪ್ಪತ್ತು ದಿವಸಕ್ಕೆ, ಇಪ್ಪತ್ತೈದು ದಿವಸಕ್ಕೆ ವಿಸಿಟ್ ಮಾಡ್ತಾಯಿದ್ದೀನಿ. ಅವರಿಗೆ ಟಾರ್ಗೆಟ್ ಕೊಟ್ಬಿಟ್ಟು, ಅಂದರೆ ಜುಲೈ ಎಂಡ್ವರೆಗೆ ಏನೇನು ಕೆಲಸ ಆಗಬೇಕು. ಈ ನಾನು ಜುಲೈ ಮೊದಲನೇ ವಾರದಲ್ಲಿ ಬಂದಿದ್ದೆ. First week, second week, third week, fourth ವೀಕಲ್ಲಿ ಏನೇನು ಕೆಲಸ ಆಗಬೇಕು ಅಂತ ಹೇಳಿ ಒಂದು ಟಾರ್ಗೆಟ್ ಕೊಟ್ಟಿದ್ದೀವಿ ಅವರಿಗೆ. ಈ ಮಂತ್ ಎಂಡ್ವರೆಗೆ, ಆಗಸ್ಟ್ ಮಂತ್ ಎಂಡ್ವರೆಗೆ everything should be completed. In the month of September ನಾವು ಇನಾಗ್ರೇಷನ್ ಮಾಡಬೇಕು ಅಂತ ಹೇಳಿ ಒಂದು ಉದ್ದೇಶ ಇರೋದ್ರಿಂದ, ಈಗಾಗಲೇ ನಾನು ಕಳೆದ ಸಾರಿ ವಿಸಿಟ್ ಮಾಡಿದಾಗ ಜುಲೈ ಎಂಡ್ವರೆಗೆ ನಮ್ಮದು ಏನೇನು ಕಂಪ್ಲೀಟ್ ಆಗಬೇಕು ಅನ್ನೋದನ್ನು ನಾನು ಒಂದು ಟಾರ್ಗೆಟ್ ಕೊಟ್ಟಿದ್ದೆ. ಅದನ್ನು ಈಗ ಅದಲ್ಲೇ ರಿವ್ಯೂ ಮಾಡೋಕ್ಕೇ ಇವತ್ತು ಬಂದಿದ್ದೀನಿ ನಾನು. ನಾನು ಮತ್ತು ಡೈರೆಕ್ಟ್ರು ಇಲ್ಲಿ ಬಂದಿರತಕ್ಕಂಥ ಉದ್ದೇಶ, ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಟಾರ್ಗೆಟು ಏನು ಅಚೀವ್ ಆಗಿದೆ ಮತ್ತು ನಾವು ಮುಂದಿನ ತಿಂಗಳು ಇದು ಇನಾಗ್ರೇಷನ್ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ ನೋಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ಈಗಾಗಲೇ ಹಿಂದೆ ನಾವು ಏನು ಟಾರ್ಗೆಟನ್ನು ಕೊಟ್ಟಿದ್ವಿ, ಆಗ target almost ninety percent achieve ಆಗಿದೆ. ಕೇವಲ ಒಂದೇ ಒಂದು ಕೆಲಸ ಬಾಕಿ ಏನಿದೆ ಅಂದರೆ ಪವರ್ ಸಪ್ಲೈ. ಪವರ್ ಸ್ಯಾಂಕ್ಷನ್ ಇರಲಿಲ್ಲ ಅವಾಗ. ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಮಾತಾಡಿದ್ದೆ. ಅವರು ಪವರ್ ಸ್ಯಾಂಕ್ಷನ್ನು ನಮಗೆ ಆರ್ಡರ್ ಸಿಕ್ಕಿದೆ. ಈಗ ಒಂದು ಕೇಬಲ್ ಅಳವಡಿಸಿ ಈಗೆಲ್ಲ ಇನ್ ಇನ್ಸ್ಟಾಲೇಷನ್ ಆಫ್ the ಇಕ್ವಿಪ್ಮೆಂಟ್ಗೆ ನಾವು ಈಗ ಅವರು ಈ ಮಂತ್ ಎಂಡ್ ಒಳಗೆ.